ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದು ದೊಡ್ಡ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಅದು ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಅದು ಏನು ಸಿಹಿ ಸುದ್ದಿ ಅಂದರೆ, ನಮ್ಮ ಆರ್ ಸಿ ಬಿ ತಂಡ ಪ್ರಾಕ್ಟೀಸಲ್ಲಿ ಒಂದು ಬೆಂಕಿ ಬ್ಯಾಟಿಂಗ್ ಆಡ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ಫಿಲ್ ಸಾಲ್ಟ್ ಆಗಿರ್ಬೋದು, ರಜತ್ ಪಾಟೀದಾರ್ ಆಗಿರ್ಬೋದು, ಲಿಮ್ ಲಿವಿಂಗ್ ಸ್ಟೋನ್ ಆಗಿರ್ಬೋದು, ಒಂದು ಬೆಂಕಿ ಹಾಫ್ ಸೆಂಚುರಿ ಎಲ್ಲ ಮಾಡ್ಕೊಳ್ತಿದ್ದಾರೆ. ಹಾಗೆ ಒಂದು ಬೆಂಕಿ ಪ್ರಾಕ್ಟೀಸ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ಪ್ರಾಕ್ಟೀಸ್ ಮ್ಯಾಚಲ್ಲಿ ಯಾವ ಥರ ಆಡ್ತಿದ್ದಾರೋ ಆ ಥರ ಏನಾದರೂ March twenty two K K R ವಿರುದ್ಧ ಏನಾದರೂ ಆಡಿದರೆ ಗೆಲುವು ನಮ್ಮದೇ ಅದ ಅಂತ ಹೇಳ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿ ಇವಾಗ ಅಂತೂ ಫುಲ್ ಬೆಂಕಿ ಪ್ರಾಕ್ಟೀಸ್ ಮ್ಯಾಚಲ್ಲಂತೂ ಫುಲ್ ಬೆಂಕಿಯಾಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಕೊಹ್ಲಿ ಅವರು ಕೂಡ ಗೊತ್ತೇ ಇದೆ, ಇವ್ರ ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ, ಇವರು ಅಂತೂ ಆಡೇ ಆಡ್ತಾರೆ. ಬಟ್ ಎಲ್ಲ ಪ್ಲೇಯರ್ಗಳಿಗೂ ಕೂಡ ಒಂದು ಬೆಂಕಿ ಪ್ರಾಕ್ಟೀಸ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಭುವನೇಶ್ವರ್ ಅವರು ಕೂಡ ಅವರು ಒಂದು ಬೆಂಕಿ ವಿಕೆಟ್ ತೆಗಿತಾ ಇದ್ದಾರೆ. ಒಂದು ಎಕ್ಸ್ಪೀರಿಯನ್ಸ್ ಬಾಲರ್ ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿಗೆ ಅದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಹಾಗೆ ಟಿಮ್ ಡೇವಿಡ್ ಇವರು ಕೂಡ ಬೆಂಕಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮುಂಬೈ ಟೀಮಿಂದ ನಮ್ಮ ಆರ್ ಸಿ ಬಿಗೆ ಬಂದ ಟಿಮ್ ಡೇವಿಡ್ ಅವರು ಕೂಡ ಬೆಂಕಿ ಆಡ್ತಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.